ನಿಮಗಿದು ಗೊತ್ತೇ, ತಿರುಪತಿಯ ವೆಂಕಟೇಶ್ವರ ಸ್ವಾಮಿ ಅನುಗ್ರಹಿಸಿದಂಥ ಮಂತ್ರಾಕ್ಷತೆ ನಿಮ್ಮ ಮನೆಗೆ ಬಂದು ತಲುಪುತ್ತೆ. ಅತಿ ಹೆಚ್ಚು ಆದಾಯ ಪಡೆಯುವ ದೇವಸ್ಥಾನಗಳ ಪಟ್ಟಿ ಮಾಡಿದಾಗ ತಿರುಪತಿಗೆ ಒಂಬತ್ತನೇ ಸ್ಥಾನವಿದ್ದರೂ, ಭಕ್ತರ ವಿಷಯಕ್ಕೆ ಬಂದಾಗ ಅತಿ ಹೆಚ್ಚು ಭಕ್ತರು ಭೇಟಿ ನೀಡುವ ದೇವಸ್ಥಾನಗಳ ಪಟ್ಟಿಯಲ್ಲಿ ತಿರುಪತಿಗೆ ಮೊದಲನೇ ಸ್ಥಾನ. ವರ್ಷಕ್ಕೆ ಎರಡೂವರೆ ಕೋಟಿ ಜನ ಭೇಟಿ ನೀಡುತ್ತಾರೆಂಬುವ ಲೆಕ್ಕಾಚಾರವಿದೆ. ತಿರುಪತಿಯ ವೆಂಕಟೇಶ್ವರ ಸ್ವಾಮಿ ಹುಂಡಿಗೆ ಬರುವ ಆದಾಯವನ್ನು ತಿರುಮಲ ತಿರುಪತಿ ದೇವಸ್ಥಾನದ ಕಮಿಟಿಯವರು ನಿತ್ಯ ಅನ್ನ ಸಂತರ್ಪಣೆ, ಶಿಕ್ಷಣ, ಆರೋಗ್ಯ, ಪ್ರಯಾಣ, ಭಕ್ತರ ವಸತಿ ಹೀಗೆ ಸಾವಿರಾರು ಯೋಜನೆಗಳಿಗೆ ಖರ್ಚು ಮಾಡ್ತಾರೆ. ಅದೆಷ್ಟೋ ಸೌಕರ್ಯಗಳು, ಅದೆಷ್ಟೋ ಸೇವೆಗಳು ನಮಗಿನ್ನೂ ಗೊತ್ತೇ ಇಲ್ಲ. ತಮ್ಮ ಮನೆಯಲ್ಲಿ ಗೃಹ ಪ್ರವೇಶ, ಜವಳ, ನಾಮಕರಣ, ಮದುವೆ, ಮುಂಜಿವೆ ಹೀಗೆ ಯಾವುದೇ ಶುಭ ಕಾರ್ಯವಿದ್ದರೂ ಅದರ ಆಹ್ವಾನ ಪತ್ರಿಕೆಯ ಜೊತೆ ಒಂದು ತಮ್ಮ ಸ್ವವಿಳಾಸವಿರುವ ಚೀಟಿಯನ್ನು ಲಗತ್ತಿಸಿ ತಾವು ತಿರುಪತಿಯ ದೇವಸ್ಥಾನಕ್ಕೆ ಕಳಿಸಿದ್ದೇ ಆದರೆ ವೆಂಕಟೇಶ್ವರ ಸ್ವಾಮಿಯ ಅನುಗ್ರಹದ ಮಂತ್ರಾಕ್ಷತೆ ತಮ್ಮ ಮನೆಗೆ ಬಂದು ತಲುಪುತ್ತೆ. ಮತ್ತೇಕೆ ತಡ, ತಮ್ಮ ಮನೆಯಲ್ಲಿ ಶುಭ ಕಾರ್ಯವಿದ್ದಿದ್ದೇ ಆದರೆ ಆಹ್ವಾನ ಪತ್ರಿಕೆಯನ್ನು ತಿರುಪತಿಗೆ ಕಳುಹಿಸಿ ಮಂತ್ರಾಕ್ಷತೆಯನ್ನು ಪಡೆಯಿರಿ ಎಂದು ಹೇಳುತ್ತಾ, ಈ ವಿಷಯ ತಮಗೆ ಉಪಯುಕ್ತ ಅನಿಸಿದರೆ ನನ್ನ ಖಾತೆಯನ್ನು ಸಬ್ಸ್ಕ್ರೈಬ್ ಮಾಡಿ.